ಪ್ರಕಾರ ಕಮಿಟಿ ರಚನೆ ಆಗಬೇಕಾ? ಹೆಣ್ಮಕ್ಳು ಅನುಭವಿಸ್ತಾ ಇರುವಂತಹ ಸಿನಿಮಾ ರಂಗದಲ್ಲಿ ಕಷ್ಟಗಳು ಏನೆಲ್ಲ ಇದೆ? Me too ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಸಾತ್ವಿಕ.
First of all, Rosa ma'am, ನಾನು ಹೇಳೋದೇನೆಂದರೆ ನಮ್ಮ ಇಂಡಸ್ಟ್ರಿಯಲ್ಲೇ ಇದೊಂದು ಸ್ವಲ್ಪ ಹೈಲೈಟ್ ಆಗಿಬಿಟ್ಟಿದೆ. ಆಚೆಗಡೆನೂ ತುಂಬ ಈ ಥರ ಸುದ್ದಿಗಳು ನಡೀತಿದೆ, ಅಂದರೆ what ever it is ನಡೀತಿದೆ.
ನಿಜ ನಿಜ. ಹ್ಮ್ ಹ್ಮ್
ಬಟ್ ಫಸ್ಟ್ ಆಫ್ ಆಲ್ ನನಗೆ ಈ ಥರ ಎಕ್ಸ್ಪೀರಿಯನ್ಸ್, ಫಸ್ಟ್ ಕ್ಲಾರಿಫಿಕೇಷನ್ is ನನಗೆ ಇವತ್ತವರೆಗೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅದು.
Okay.
What ever it is, ನನಗೆ I am respected ಪ್ರತಿಯೊಂದು ಸೆಟ್ಟಲ್ಲೂ, ಪ್ರತಿಯೊಂದು ಒಬ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕಾದ್ರೆ ಒಬ್ಬರು I was really respected. ಪ್ರತಿಯೊಂದು ಪ್ರೊಡಕ್ಷನ್ ಹೌಸು ಅವ್ರ ಮನೆ ಮಗಳ ಥರ ನೋಡ್ಕೊಂಡಿದ್ದಾರೆ ನನ್ನನ್ನು.
ಹ್ಮ್
ಸೊ ಅದ್ರ ಬಗ್ಗೆ ನಾನು ಒಂದು ಚೂರು ಮಾತಾಡೋಕ್ಕೂ ನನಗೆ ಅದು ಬಂದಾಗ, ಬಟ್ ಡೆಫಿನೆಟ್ಲಿ ಆ ಥರ ಆದವರು ವಾಯ್ಸ್ ಔಟ್ ಮಾಡೋದು ತಪ್ಪಲ್ಲ.
ಹ್ಮ್ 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 ಹ್ಮ್
ಆ್ಯಂಡ್ ಆ ಥರ ಆಗ್ತಿದೆ ಅಂದರೆ ಅಲ್ಲೇನೋ ಡೆಫಿನೆಟ್ಲಿ ಒಂದು ಇದೆ. ಸೊ I think ನಮ್ಮ ಕಮಿಟಿ ಆ್ಯಂಡ್ ಅದ್ರ ಪ್ರಕಾರ ನಮಗೆ ಸಪೋರ್ಟ್ ಮಾಡಬೇಕು ಅಂತಲೇ ನಾನು, ಆ ಥರ ಆಗ್ತಿದೆ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ವಿಚಾರಿಸ್ಕೊಂಡು ವಿಚಾರಣೆ ನಡಿಬೇಕು.
ಹ್ಮ್ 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 ಹ್ಮ್
ಆ್ಯಂಡ್ ಅದ್ರ ಕಡೆಗೆ ಆ್ಯಕ್ಟ್ರೆಸಸ್ ವಾಯ್ಸ್ ಔಟ್ ಮಾಡೋದಾಗಲಿ, ಸ್ಟ್ಯಾಂಡ್ ತೊಗೊಳೋದಾಗಲಿ ತಪ್ಪಲ್ಲ ಅಂತ.
ಹ್ಮ್ ಹ್ಮ್.